ಸಣ್ಣವ ನಾ ಇಬ್ರು ನಡೆದಿದ್ದೇವ್ರಿ. ಯಾಕಂದ್ರ ಸಣ್ಣವ ಬಿ ಅವ್ರದ್ದು ಹೊನ್ ಕಿರಣಿಗೆ ಅದ ರೀ, ಇಲ್ಲೇ ಫರತಾಬಾದ್ ಬಲಕಿ ಅದ ರೀ. ರಿಂಗ್ ರೋಡ್ ತಕ ಇಬ್ರು ಕೂಡಿ ಹೋಗ್ತಾರಿ. ಅಲ್ಲಿದು ನಾವು ದೊಡ್ಡ ಬಸ್ ಸ್ಟ್ಯಾಂಡ್ ಹೋಗ್ತೀನಿ ರೀ, ಅವ್ರು ಈ ಕಡೆ ಹೋಗ್ತಾರ. ಹೋಗ್ತಾರ. ಈಗ ಎಲ್ಲರೂ ರೆಡಿ ಅಂತೂ ಆಗಿದ್ದೇವ್ರಿ ಈಗ.
ನೋಡ್ರಿ ಕಾರ್ಡಿಗೆ ಆಕಿನ ಆಧಾರ್ ಕಾರ್ಡ್.
ನಡಿ ಹೋಗಮ್ಮಿ.
ಕೊಡು ಮಾಮ ಕೈಯಲ್ಲಿ.
ಇವತ್ತು ನೋಡ್ರಿ, ನಾವು ಊರಿಗೆ ಬಂದು 2 ದಿನ ಆಯಿತು. ಈಗ ಹೊಳ್ಳಿ ನಮ್ಮ ಊರಿಗೆ ಹೋಗ್ಲತ್ತಿದೇವ್ರಿ. ಇವರು ನಮ್ಮ ಮುತ್ತೆ ಅವ್ರಿ, ಅದಕ್ಕಾಗಿ ಕಾಲ್ಸ ಮಾಡುತ್ತಿದ್ದ. ನಮ್ಮ ಅವ್ವಂದು ಅಪ್ಪ ಅವ್ರಿ ಅವರು, ನಮ್ಮ ಮುತ್ಯ. ನಮ್ಮ ಸಣ್ಣವನ ಇಬ್ಬರು ಕೂಡಿ ಹೋಗ್ಲತ್ತಿದೇವ್ರಿ. ಯಾಕಂದ್ರೆ ಅವರು ಕೀಣಿಗೆ ಹೋಗ್ತಾರಲ್ರಿ, ಅವರಂತೂ ಒಂದು ಸ್ವಲ್ಪ ಅಲ್ಲೇ ಇಲ್ಲೇ ಗುಲ್ಬರ್ದಾಗೆ ಅವ್ರು ಈ ಕಡೆ ಹೋಗ್ತಾರ್ರಿ, ಕೀಣಿಗೆ ಹೋಗ್ತಾರ. ನಾ ಈ ಕಡೆ ದೊಡ್ಡ ಬಸ್ ಸ್ಟ್ಯಾಂಡ್ಗೆ ಬಂದ್ಬಿಡ್ತೀನಿ ರೀ. ಹೋಗ್ಲಿಕತ್ತಿದೇವ್ರಿ ಈಗ ಚೆನ್ನಮ್ಮ ನಾ ಅಂಥೇಳಿ. ನಮ್ಮ ಜಟ್ಟು ಅಂತೂ ಗಾಡಿ ಮೇಲೆ ಹೋಗಿದ್ದನ್ರಿ. ಮುತ್ತೆ ಟಾಟಾ ಮಾಡ್ಲತ್ತನ್ರಿ, ಕೈ ಮಾಡತ್ತಾನ. ಅಕ್ಕಂತೂ ಸಮೃದ್ಧಿಗೆ ಎತ್ಕೊಂಡು ನಿಂತಾಳ್ರಿ. ಅವ್ವ ಬಿ ಅಲ್ಲೇ ಕುಂತಾಳ. ಅವ್ರು ಮೂರು ಮಂದಿಗೆ ಗಾಡಿ ಮೇಲೆ ತೊಗೊಂಡು ಹೋಗ್ಯಾನ್ರಿ. ಯಾಕಂದ್ರೆ ಬಸ್ಸಿನ ಟೈಮ್ ಅಂತೂ ಆಗ್ಬಿಟ್ಟದ ಈಗ. ಮತ್ತು ಬಾರ 11 ಆಗಿಬಿಟ್ಟದ್ರಿ. 11ಕ್ಕೆ ಬಸ್ ಬರ್ತಾವ. ಹಂಗಾಗಿ ಗಾಡಿ ಮೇಲೆ ಒಯ್ದು ಬಿಡ್ಲಾತಿ ನಾವು ಬೆಳ್ಳು ಅಂತೂ ಎಲ್ಲರಿಗೆ. ಈಗ ಬಸ್ ಸ್ಟ್ಯಾಂಡ್ ಮೇಲೆ ಬಂದು ನಿಂತಿದ್ದೇವ್ರಿ ಇಲ್ಲೇ. ಆದ್ರೆ ಏನ ಬಸ್ ಅಂತೂ ಬಂದಿಲ್ರಿ. ಅದ್ರ ಬಸ್ ಅಂತೂ ಈಗ ಬಂತು ನೋಡ್ರಿ. ಬಸ್ ಅಂತೂ ಹೊಂಟದ್ರಿ. ಈಗ ಹೋಗ್ತೇವು. ಒಂದು ಬಸ್ ಅಂತೂ ಹೋಯ್ತ್ರಿ. ಭಾಳ ಪ್ಯಾಕ್ ಆಗಿತ್ರಿ ಬಸ್ ಅಂತೂ ಇವತ್ತು. ಭಾಳ ಟೈಟ್ ಆಗಿತ್ತು, ಫುಲ್ ತುಂಬಿತ್ರಿ ಬಸ್. ಅದಕ್ಕಾಗಿ ಬಿಟ್ಟೆವು, ಭಾಳ ಇದು ಅಂತ ಹೇಳಿ ಮತ್ತೊಂದು ಬಸ್ ಬತ್ರಿ, ಹೋಲಗತ್ತಿದ್ದೇವೆ ಈಗ. ಈಗ ನೋಡ್ರಿ, ಬಸ್ ಸ್ಟ್ಯಾಂಡ್ ಬಂದಿದ್ದೇವ್ರಿ. ಅಂದ್ರೆ ಗುಲ್ಬರ್ಗ ದೊಡ್ಡ ಬಸ್ ಸ್ಟ್ಯಾಂಡ್ ಬಂದಿದ್ದೇವ್ರಿ. ಇನ್ನ ಅಫ್ಜಲ್ಪುರ ಅಂತೂ ಹೋಗಿಲ್ಲ, ಇನ್ನ ಬಸ್ ಅಂತೂ ಬಿಟ್ಟಿಲ್ರಿ. ಈಗ ಬಸ್ ಅಂತೂ ರಗಡ್ ಹತ್ತೇವ್ರಿ ನೋಡ್ರಿ. ಅಷ್ಟು ಅಫ್ಜಲ್ಪುರ ಹೋಗೋ ಬಸ್ ಯಾವ. ಹಂಗಾಗಿ ನಾವು ಬರೋದ್ರಾಗಂತೂ ಬಸ್ ಫುಲ್ ಖಾಲಿನೇ ಇದ್ದೀವಿ. ಮನಾರ್ ಬಸ್ ಹತ್ತಿವು ಬಂದ ಈಗ ಬಸ್ನ್ಯಾಗ ಕೂತಿದ್ದೇವೆ, ಇನ್ನ ಬಸ್ ಬಿಟ್ಟಿಲ್ಲ. ಈಗ ನಡೆದಿದೆ ನೋಡ್ರಿ. ಈಗ ಮತ್ತೆ ಚೌಡಾಪುರ ದಾಟ್ಯಾದ್ರಿ ಬಸ್ ಅಂತೂ. ಇನ್ನ ಅಫ್ಜಲ್ಪುರ ಅಂತೂ ಹೋಗಿಲ್ರಿ. ಈಗ ಚೌಡಾಪುರ ದಾಟ್ಯಾದ್ರಿ, ನಡೆದಿದ್ದೇವೆ. ಇನ್ನು ಮತ್ತೆ ಒಂದು ಅರ್ಧ ಅರ್ಧ ಗಂಟೆ ಬೇಕ್ರಿ ಇನ್ನು ಹೋಗ್ಬೇಕಾದ್ರೆ. ನಮ್ಮ ಚೆನ್ನಮ್ಮಕ್ಕ ಅಂತೂ ಕುರ್ಕುರಿ ತಿನ್ಕೋತ ಕುಂತಾಳ್ರಿ, ಹಾಯ್ ಮಾಡ್ತಾಳ್ರಿ. ನಮ್ಮ ಗೌಡು ಅಂತೂ ಪಿಸ್ಬಿ ಹೊತ್ಕೊಂಡ್ರಿ. ಈಗ ಬಸ್ ಸ್ಟ್ಯಾಂಡ್ ಬಂದೇವ್ರಿ, ಅಫ್ಜಲ್ಪುರ ಬಸ್ ಸ್ಟ್ಯಾಂಡ್ಗೆ ಬಂದಿದ್ದೇವ್ರಿ. ನಾ ಬರೋದ್ರಾಗಂತೂ ಬಸ್ ಅಂತೂ ಹೋಗಿತ್ರಿ, ದಿಡ್ರ ಬಸ್ಸ. ಈಗ ಬಳೂರು ತನಕ ನಾವಂತೂ ಟಮ್ ಟಮ್ ಬಂದೇವ್ರಿ. ಯಾಕಂದ್ರೆ ನಮ್ಮೂರು ಬಸ್ ಅಂತೂ ಹೋಗಿತ್ತಲ್ರಿ. ಅದಕ್ಕಾಗಿ ಅವ್ರಿಗೆ ಫೋನ್ ಹಚ್ಚನ, ಬಳೂರು ತನಕ ಬರ್ರಿ, ಬಳೂರ್ಲಿಂತ ನಾ ಬರ್ತೀನಿ, ಹೊಲ್ದಾಗ ಇದ್ರಲ್ರಿ ಅವರು, ನಾ ಬರ್ತೀನಿ ಗಾಡಿ ತೊಗೊಂಡು ಅಂದಿದ್ರು. ಈಗ ಬಂದು ಬಳೂರು ಬಸ್ ಸ್ಟ್ಯಾಂಡ್ ಮೇಲೆ ಕೂತಿದ್ದೇವ್ರಿ. ಜಟ್ಟು ಅಂತೂ ನೋಡ್ರಿ ಮನ್ಕೊಂಡು ಬಿಟ್ಟಾನ. ಹಾದಿಗೆ ಟಮ್ ಟಮ್ದಾಗೆ ಮನ್ಕೊಂಡಿದ್ದ, ಮನ್ಕೊಂಡಾನ.
ಅವರು ಕಿಲಿ ಹೊಂಟಾರ್ರಿ, ಈಗ ಬರ್ತಾರ, ಹೋತೇವ್ರಿ ಈಗ ಮನೆಗಂತೂ. ಬಂದ್ರು ನೋಡ್ರಿ ಅವರು. ಬಳೂರ್ಲಿಂತ ಈ ಕಡೆ ಗಾಡಿ ಅಂತೂ ಇಲ್ರಿ ನಮ್ಮ ಊರಿಗೆ, ಅದಕ್ಕಾಗಿ ಗಾಡಿ ತೊಗೊಂಡೇ ಬಂದಾರ. ಹೊಲ್ದಾಗೆ ಇದ್ದರು, ಗಾಡಿ ನಡೆದಿದ್ದೇವ್ರಿ.
ಮನೆಗಂತೂ ಇನ್ನ ಕೀಲಿ ಅಂತೂ ತೆರೆದಿಲ್ರಿ, ಯಾಕಂದ್ರೆ ಮುತ್ಯ ಕೀಲಿ ಹಾಕೊಂಡು ಹೊರ ಹೋಗ್ಯಾರ, ಈಗ ಹೊಂಟಾರ್ರಿ ಅವರು. ಯಾಕಂದ್ರೆ ಬಳೂರ್ಗಿ ತಕ ಟಮ್ ಟಮ್ದಾಗ ಬಂದಾರಿ, ಬಳೂರ್ಲಿಂತ ಹೊಲ್ದಾಗೆ ಇದ್ರು ಅವರು. ಆ ಗಾಡಿ ಮೇಲೆ ತೊಗೊಂಬಂದ್ರಿ ಈಗ ಮನೆಗೆ. ಅವರು ನಡ್ದಾರಿ ಹೊಳ್ಳಿ ಹೊಲಕ್ಕೆ, ಮೋಟ್ರ್ ಚಾಲು ಮಾಡ್ರತ್ತ, ಗೋಧಿಗೆ ನೀರು ಚಾಲು ಮಾಡ್ರತ್ರಿ, ಅದಕ್ಕೆ ಹೊಲತ್ತಾರ ಮತ್ತು.
ಈಗ ಬಾಂಡೆ ಚಿಕ್ಕಳುತ್ತಾನೆ.
ಅಂತೂ ಆಟ ಆಡಕತ್ತಾರ್ರಿ. ಈಗ ಅಷ್ಟೇ ಬಂದು ಕೇಸಿಂದ ಒಂದಿಷ್ಟು ಮನೆ ಅದು ತೊಳ್ಕೊಂಡ್ರಿ, ಇದಿಟ್ಟು ಹೊರಗಿಂದಿಟ್ಟು, ಯಾಕಂದ್ರೆ ಭಾಳ ಹೊಲಸಾಗಿತ್ತು. ಇದಿಷ್ಟು ಇದು ಅಡುಗೆ ಮನೆ ಒಂದು, ಮತ್ತು ಇದು ಹೊರಗಿಂದೊಂದು ಎರಡು ಕೋಲಿ, ಗಾಡಿ ನಿಂದ್ರಸೊಂದು, ಇದೊಂದು ಹೊರಗಿಂದು. ಇದಿಷ್ಟು ಅಡುಗೆ ಮನೆ ಇಷ್ಟು ತೊಳ್ಕೊಂಡ್ರಿ. ಯಾಕಂದ್ರೆ ಊರಿಗೆ ಹೋಗಿದ್ದಲ್ರಿ 2 ದಿನ, ಊರಿಗೆ ಹೋಗಿ ಬರೋದ್ರಾಗಂತೂ ಭಾಳ ಹೊಲಸಾಗ್ಬಿಟ್ಟಿತ್ತು ರೀ. ಹಾಗಾಗಿ ಇದಿಷ್ಟು ತೊಳ್ಕೊಂಡ್ಬಿಟ್ಟಿನಿ. ಒಂದಿಷ್ಟು ಬಾಂಡಿಗಳಿದ್ದು ಹೊಸ ಬಾಂಡಿ ತಿಕ್ಕೊಂಡು ಇನ್ನೂ ಬಂದ್ರಿ ಹೊಸ ಬಾಂಡಿ ಒಟ್ಟಬೇಕಿನ್ನ.
ಇನ್ನ ಹೊಡಿಬಾರ್ದು. ಚಪ್ಪಲ್ ಹಾಕೋತ
ತಂಗಿ ಹೊಡಿಬೇಡ ತಮಗ. ಲೈಟ್ ಅಂತೂ ಇಲ್ರಿ, ಒಂದಿವ್ಸ ಬೀಸಾವ್ ಇದು ಹಿಟ್ಟು ಬೀಸ್ಕೊಂಬರ್ಬೇಕಂದಿದ್ದ ಗೋಧಿ ಹಿಟ್ಟಂತೂ ಲೈಟ್ ಇರಲಿಲ್ಲ. ನಮ್ಮ ಎಲ್ಲೂ ಭೀ ಸಾಲಿಗೆ ಹೋಗಿ ಬಂದ ಇನ್ನ ಈಗ ಬ್ಯಾಗ್ ಇಟ್ಟು ಹೊರಗೆ ಹೋಗ್ಯಾನ್ರಿ. ಮತ್ತು ಒಂದಿಷ್ಟು ಗೋಧಿ ಹಿಟ್ಟು ಹಸನ್ ಮಾಡೋ ಹೊರಗೆ ಗೋಧಿ ಹಸನ್ ಮಾಡ್ತೀನಿ. ನಮ್ಮ ಚೆನ್ನಮ್ಮಕ್ಕ ಅಂತೂ ಎಲ್ಲ ಕಸ ಅದು ಹೊಡೆದಾಡ್ರಿ.
ಈಗ ಊರ್ಲಿಂತ ಬಂದ್ಮೇಲೆ ಎಲ್ಲ ಒಂದು ಸ್ವಲ್ಪ ಹೊರಗಿಂದ ಇಷ್ಟ ಮನೆ ತೊಳ್ಕೊಳ್ಳೋದು ಎಲ್ಲ ಆಯ್ತು ರೀ. ಭಾಂಡೆ ಭೀ ತಿಕ್ಕೊಂಡಿದ್ದ, ಒಂದಿಷ್ಟು ಬಟ್ಟೆ ಭೀ ಇದ್ದೇವು ರೀ, ಅದು ಬಟ್ಟೆ ಒಗ್ದು ಹಾಕ್ದೆ. ಯಾಕಂದ್ರೆ ಒಂದು ಜರ ಗೋಧಿ ಹಿಟ್ಟಿದ್ದಿಲ್ಲ ರೀ, ಗೋಧಿ ಹಸನ್ ಮಾಡ್ಬೇಕಂತ ಹೇಳಿ ಕೇಸಿಂದ ಹಸನ್ ಮಾಡಿಸಿದ್ರೆ ಬೀಸ್ಕೊಂಬರ್ಬೇಕಂದ್ರೆ ಲೈಟೇ ಕೊಟ್ಟಿಲ್ಲ ರೀ ಇವತ್ತು. ನಾ ಬಂದ ಹಿಡ್ದು ಲೈಟೇ ಇದ್ದಿದ್ದಿಲ್ಲ ರೀ. ಹಾಗಾಗಿ ಹಸನ್ರೆ ಮಾಡಿಡ್ಬೇಕು, ಸಂಜೆ ಕಡೆ ಅಂತೂ ಹುಡುಗರೇ ಬೀಸ್ಕೊಂಬರ್ತಾರೆ ಅಂತ ಹೇಳಿ ಕೇಸಿಂದು ಒಂದು ಬುಟ್ಟಿ ಗೋಧಿ ಹಸನ್ ಮಾಡಿಸಿದ್ರಿ. ಇನ್ನು ಸಂಜೆಗಂತೂ ಇನ್ನು ಅಡುಗೆ ಮಾಡ್ಬೇಕಲ್ರಿ, ಇನ್ನು ಹೊತ್ತದ ಅಂತ ಹೇಳಿ ಕೇಸಿಂದು ಹೊಸ ಗೋಧಿ ಹಸನ್ ಮಾಡಕತ್ತೀನಿ. ಇನ್ನು ಒಳಗಿನ ಎಲ್ಲ ಮನೆ ತೊಳ್ಕೊಳ್ಳೋ ಇದ್ದವು ರೀ. ನಾಳೆಗಂತೂ ಅಮಾಸೆ ಅದಲ್ರಿ, ಹಾಗಾಗಿ ಹೊರಗಿಂದ ಇವು ಮೂರೇ ತೊಳ್ಕೊಂಡಿದ್ದನ. ಇನ್ನು ಒಳಗಿನ ಕೊಲಿಗಳು ನಾಳೆಗೆ ತೊಳೆದ್ರೆ ಆಯ್ತು, ಇಲ್ಲಿ ಹೊತ್ತೆ ಹೋಗ್ಯದ ಅಂತ ಹೇಳಿ ಕೇಸಿಂದ ಒಳಗಿನ ಕೊಲಿಗಳಂತೂ ತೊಳಿಲಿಲ್ಲ ರೀ. ಯಾಕಂದ್ರೆ ಇಷ್ಟು ಕೆಲಸ ಮಾಡೋದಾಗಂತೂ ಸೂರ್ಯನೇ ಮುಳುಗಿಬಿಟ್ಟನ್ರಿ ಈಗ. ಅದಕ್ಕಾಗಿ ಗೋಧಿ ಹಸನ್ ಮಾಡ್ಕೇಸಿಂದು ನಾನು ಒಂದು ಸ್ವಲ್ಪ ಏನರ ಅಡುಗೆ ಇಡ್ತೀನಿ ರೀ. ಅಡುಗೆ ಅಂದರೆ ಒಂದು ಸ್ವಲ್ಪ ರೊಟ್ಟಿ ಮಾಡ್ಬೇಕಲ್ಲತ್ತೀನಿ ನಾ.
ಈಗ ರೊಟ್ಟಿ ಮಾಡಕತ್ತೀನಿ ರೀ, ಯಾಕಂದ್ರೆ ನಾಳೆಗಂತೂ ಅಮಾವಾಸ್ಯೆ ಅದಲ್ರಿ, ಹಾಗಾಗಿ ರೊಟ್ಟಿನೇ ಮಾಡತ್ತೀನಿ. ಆದ್ರೆ ಚಪಾತಿ ಮಾಡ್ಬೇಕಂತಿದ್ರಿ. ಈಗ ಮುತ್ತೆ ಅಂತೂ ಎರಡು ಟೈಮ ಗೋಧಿ ಅನ್ನ ಅಂತೂ ಊಟ ಮಾಡಂಗಿಲ್ಲ ರೀ ಅವರು. ಯಾಕಂದ್ರೆ ಒಂದೇ ಟೈಮ್ ಊಟ ಮಾಡ್ತಾರೆ, ಗೋಧಿ ಅನ್ನ ಉಂಡ್ರೆ ಜಾಸ್ತಿ ಉಣಂಗಿಲ್ಲ ರೀ ಅವ್ರು ಗೋಧಿ ಅನ್ನ ಅಂತೇಳಿ. ಅದಕ್ಕಲ್ಲಿಗೆ ನಾಳೆಗೆ ಅಮಾವಾಸ್ಯೆ ಅದ, ಚಪಾತಿ ಮಾಡೋದು ಅಂತ ಹೇಳಿ ಕೇಸಿಂದು ಇವತ್ತು ಸಂಜೆಗೆ ರೊಟ್ಟಿನೇ ಮಾಡಕತ್ತಿದ್ರಿ ನಾನು. ರೊಟ್ಟಿ ಮಾಡೋದಂತೂ ಆಗ್ಯದ್ರಿ, ಇನ್ನೊಂದು ಸ್ವಲ್ಪನೇ ಉಳ್ದದ ರೊಟ್ಟಿ ಮಾಡೋದು. ಈಗ ನೋಡ್ರಿ, ಈಗ ಮುಂಜಾನೆ ಟೈಮ್ ಅಂತೂ ಈಗ 6 ಗಂಟೆ ಆಗ್ಯದ್ರಿ. ಈಗ ಅದಕ್ಕಲ್ಲಿಗೆ ಇದೊಂದು ಮನೆ ತೊಳ್ಕೊಳಕತ್ತೀನಿ ರೀ. ನಿನ್ನೆ ಅಂತೂ ಊರ್ಲಿಂತ ಬಂದ್ಮೇಲೆ ಅವೆರಡು ಕೊಲಿ ಹೊರಗಿಂದೆಲ್ಲ ಗಾಡಿ ಹಚ್ಚೋದು ಮತ್ತು ಅಂಗಳದ್ದು ಎಲ್ಲ ಅಡುಗೆ ಮನೆ ಎಲ್ಲ ತೊಳ್ಕೊಂಡು ಬಿಟ್ಟಿದ್ದಲ್ರಿ. ಈಗೇನೋ ಇವು ಎರಡು ಮೂರೇ ಕೊಲಿ ಉಳ್ದಾವ್ರಿ. ಅದೊಂದು ದೇವ್ರ ಮನೆ ಒಂದು, ಹೆಚ್ಚಿಗಡ್ದ ಕೊಲಿ ಒಂದು, ಇದೊಂದು. ಅವು ಎರಡು ಕೊಲಿ ತೊಳೆದಂತೂ ಅಷ್ಟೇನು ಟೆನ್ಷನ್ ಇಲ್ಲ ನನಗೆ, ಯಾಕಂದ್ರೆ ಅವು ಪಾಲಿಸಾರಿ ಒರೆಸ್ಕೊಂಬಂದ್ರೆ ಆಗ್ಬಿಡ್ತಾವೆ ರೀ. ಇದೊಂದೇ ಒಂದು ಸ್ವಲ್ಪ ಹೊಲಸು ಭೀ ಭಾಳ ಆಗೈತ್ರಿ, ಅದಕ್ಕಾಗಿ ಸ್ವಲ್ಪ ನಿರ್ಮಾ ಹಾಕಿ ಬ್ರಸಸ್ ತಿಕ್ಕಬೇಕಂತ ಹೇಳಿ ಕೇಸಿಂದು ಇದೊಂದು ತಿಕ್ಕೊಳತ್ತೆ. ಇನ್ನು ಚೆನ್ನಮ್ಮ ಅಂತೂ ಇನ್ನೂ ಮನ್ಕೊಂಡಾಳ್ರಿ ಎದ್ದು. ಇನ್ನು ಅವೆರಡು ಕೋಲಿ ಕಸ ಹೊಡೆದಿಲ್ಲ ಆಕಿ, ಅವೆರಡು ಕೋಲಿ ಕಸ ಹೊಡಿತಾಳೆ ಆಕಿ ಎದ್ದು. ಎಲ್ಲ ಮನೆ ಅಂತೂ ತೊಳ್ಕೊಳ್ಳೋದಾಗ್ಯದ್ರಿ ಈಗ. ಈಗ ಇದಿಷ್ಟು ರಂಗೋಲಿ ಹಾಕ್ಕೊಳಕತ್ತೀನಿ ರೀ, ಯಾಕಂದ್ರೆ ಎಲ್ಲ ಎಲ್ಲ ಕೆಲಸ ಅಂತೂ ಆಗ್ಯದ್ರಿ. ಈಗ ಮೇಲಿಂದೆಲ್ಲ ಮನೆ ತೊಳ್ಕೊಳ್ಳೋದು ಭೀ ಆಗ್ಯದ, ಭಾಂಡಿ ಮತ್ತು ಕಸ ಭಾಂಡಿ ಎಲ್ಲನೂ ಆಗ್ಯದ್ರಿ. ಎಲ್ಲರೂ ಎದ್ದಾರೀಗ. ಜಟ್ಟು ಅಂತೂ ನೀರು ಕಾಸಕತ್ತಾನ್ರಿ ಅಲ್ಲೇ ಕೂತು ಕೇಸಿಂದು. ಎಲ್ಲೂ ಭೀ ಎಲ್ಲ ಅಂಗಳ ಕಸ ಹೊಡೆದು ಕೇಸಿಂದು ಮತ್ತು ಒಂದು ಕುರಿ ದೊಡ್ಡಿ ಕಸ ಹೊಡೆದು ಭೀ ಚೆಲ್ಲಿ ಬರ್ಲಕ್ಕ ಹೋಗ್ಯಾನ್ರಿ ಅವನು. ನಾನು ಇದಿಷ್ಟು ಎಲ್ಲ ಕಸದ ಹೊಡ್ದಾನ ಅಂತ ಕೇಸಿಂದು ಇಟ್ಟು ರಂಗೋಲಿ ಬಿಡಿಸಿ ಕೇಸಿಂದು ಇನ್ನು ಇದಿಟ್ಟು ರಂಗೋಲಿ ಬಿಡಿಸಿ ಇನ್ನು ಅಡ್ಗೆ ಮಾಡ್ಬೇಕು ರೀ. ಅಡ್ಗೆಗಂತೂ ಇನ್ನೂ ಒಲೆ ಪುಟುನೇ ಮಾಡಿಲ್ಲ ರೀ ನಾ ಇನ್ನೂ ಏನು ರೀ. ಇನ್ನೊಂದು ಸ್ವಲ್ಪ ಕಡ್ಲೆ ಪಲ್ಯ ಇತ್ತಲ್ಲ ರೀ, ತಾಜಾ ಕಡ್ಲೆ ಪಲ್ಯ ಇತ್ತು, ಅದಿಟ್ಟು ತಾಜಾ ಕಡ್ಲೆ ಪಲ್ಯ ಮಾಡ್ಬೇಕಲ್ಲತ್ತೀನಿ. ಯಾಕಂದ್ರೆ ಆ ರೊಟ್ಟಿಗಳೇ ಚಂದ ಆಗ್ತದೆ ರೀ ಕಡ್ಲೆ ಪಲ್ಯ ಅಂತೂ. ಚಪಾತಿ ಮಾಡ್ತೀನಿ ಇವತ್ತು, ಒಂದು ಸ್ವಲ್ಪ ತಾಜಾ ಇತ್ತಲ್ಲ ರೀ, ಯಾಕಂದ್ರೆ ನಾಳೆಗಾದ್ರೆ ಮತ್ತೆ ಚಂದ ಆಗಂಗಿಲ್ಲ ಅಂತೇಳಿ ಕೇಸಿಂದು ಇಟ್ಟು ಕಡ್ಲೆ ಪಲ್ಯ ಮಾಡಿ ಏನ್ರಿ ಮತ್ತು ಸಾರು ಮಾಡ್ಬೇಕು ರೀ ನಾ. ಈಗ ಒಲೆ ಮೇಲಂತೂ ಬೇಳೆ ಹಾಕೀನಿ ರೀ, ಒಂದಿಷ್ಟು ಸಾಂಬಾರು ಮಾಡ್ಲಿಕ್ಕೆ. ಇದಿಷ್ಟು ಕಡ್ಲೆ ಪಲ್ಯ ಅಂತೂ ಒಂದು ಸ್ವಲ್ಪ ಉಪ್ಪು ಹಾಕಿ ಎಲ್ಲ ಜಾಡ್ಸ್ಕೊಂಡೀನಿ ರೀ ಒಂದು ಸ್ವಲ್ಪ, ಯಾಕಂದ್ರೆ ಎಲ್ಲ ಕೀಡಿ ಅದು ಇದ್ದಿರ್ತಾವಲ್ಲ ರೀ, ಹಂಗಾಗಿ ಉಪ್ಪು ಹಾಕಿ ಜಾಡ್ಸ್ಕೊಂಡಂದ್ರೆ ಎಲ್ಲ ಸ್ವಚ್ಛ ಆಗ್ತದೆ. ನಮ್ಮ ಚೆನ್ನಮ್ಮಕ್ಕ ಅಂತೂ ಭಾಳ ಕಿರಿಕಿರಿ ಮಾಡಕತ್ತೀಳ್ರಿ ಇವತ್ತು. ಯಾಕಂದ್ರೆ ನನಗೆ ಎರಡು ಹೆಣಲಕ್ಕ ಎರಡು ಹೆಣಲಕ್ಕ ಅಂತೇಳಿ 2 ದಿನ ಊರಿಗೆ ಹೋಗಿದ್ದೇವಲ್ಲ ರೀ. ಊರಿಗೆ ಹೋದಾಗ ದಿನ ಅಂತೂ 2 ದಿನ ಅವ್ರ ಅವನೇ ಹಿಕ್ಕ್ಯಾಳ್ರಿ. ಅದಕ್ಕಾಗಿ ದಿನ ಮೌನ ಹಿಕ್ಕ್ಯಾಳ, ನೀ ಒಟ್ಟ ಹಿಕ್ಕಿಲ್ಲ ನನಗೆ ಅಂತೇಳಿ ಕೇಸಿಂದ ಭಾಳ ಅಳ್ಳಗತ್ತೀಳು, ನಾ ಹಿಕ್ಕೊಂಡು ಹೋಗಲ್ಲ ಅನ್ಲಗತ್ತೀಳು ಇವತ್ತು. ಅದಕ್ಕಾಗಿ ಎಲ್ಲ ಕೆಲಸ ಬಿಟ್ಟು ಕೇಸಿಂದ ನಮ್ಮ ಚೆನ್ನಮ್ಮಗಂತೂ ತಲೆ ಹಿಕ್ಕಿಬಿಟ್ಟೀನಿ ರೀ ಈಗ ಎರಡು ಹೆಣಲ್ ಹಾಕಿ. ನಮಸ್ಕಾರ ಎಲ್ರಿಗೂ, ಎಲ್ಲರೂ ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಈಗ 10 ಗಂಟೆನೇ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ ನಾನು. ಮನೆ ಕೆಲಸ ಎಲ್ಲ ಅಂತೂ ಆಗ್ಯದ ರೀ. ಇವತ್ತು ಒಂದಿಷ್ಟು ಚಪಾತಿ, ಒಂಥರ ಕಡ್ಲೆ ಪಲ್ಯ ಮಾಡಿದ್ದ, ಮತ್ತಿಷ್ಟು ಬ್ಯಾಳಿ ಸಾರು, ಮತ್ತೊಂದು ಚರಿಗೆ ಹಾಲು ಇದ್ದಿರಿ, ಹಾಲು ಕಾಸಿದ್ದ. ಹೊಲಕ್ಕಂತೂ ಹೋಗ್ಬೇಕ್ರಿ ನಾ. ಒಂದು ಸ್ವಲ್ಪ ಮುಂಜಾನೆ ಹೊಲಕ್ಕೆ ಹೋಗಿದ್ರು ಅವರು, ಇನ್ನೂ ಬಂದಿಲ್ಲ ರೀ. ಒಂದು ಸ್ವಲ್ಪ ಕುರುಗಳು ಮೇವು ತೊಗೊಂಬರ್ತೀನಿ, ಎತ್ತುಗಳು ಎಣ್ಗೆ ಸಾರು ಮಾಡಿ ಬರ್ತೀನಿ ಅಂತ ಹೋಗಿದ್ರು. ಕುರುಗಳು ಮೇವು ತೊಗೊಂಡು ಹೊಂಟಾರತ್ರಿ, ಆದ್ರೆ ಇನ್ನೂ ಬಂದಿಲ್ಲ.
ನೀನು ಮನ್ಯಾಗ.
ಈಗಷ್ಟೇ ಬಂದೇವ್ರಿ ಹೊಲಕ್ಕಂತೂ. ಒಂದು ಸ್ವಲ್ಪ ಅವರು ಹೊಲಕ್ಕೆ ಹೋಗ್ಯಾರ, ಎತ್ಕೊಂಡು ಮೈ ತೊಳಿತಾರಂತ್ರಿ. ಇವತ್ತು ಅಮಾಸೆ ಅಲ್ರಿ, ಅದಕ್ಕೆ ಸಾಮಾನು ತರ್ಲಕ್ಕೆ ಹೋಗ್ಯಾರಿ. ಅಲ್ಲಿ ಸ್ವಲ್ಪ ಮೋಟ್ರ್ ಚಾಲು ಮಾಡಿರಿ ಆ ಕಡೆ ಗೋಧಿಗೆ, ಈ ಕಡೆ ಒಂದು ಪೈಪಿಗೆ ಬ್ಯಾರಲ್ ತುಂಬ ಅಂತ ಹೇಳಿದ್ರು. ಅದಕ್ಕಾಗಿ ಇದಕ್ಕೆ ಬ್ಯಾಲ ನೀರಂತೂ ಚಾಲು ಆಗ್ಯಾವ್ರಿ ಬ್ಯಾರಲ್ಕ.
ಈಗ ಬ್ಯಾರಲ್ ಒಂದು ಸ್ವಲ್ಪ ಖಾಲಿ ಆಗೈತ್ರಿ, ಹಾಗಾಗಿ ಒಂದು ದಿವಸ ನೀರು ಹೊಲಸು ಆಗಿ ತೊಳೆದ ಕೇಸಿಂದ ನೀರು ತುಂಬಕತ್ತೀರಿ. ನಾನು ನೀರು ಪೈಪಂತೂ ನೀರು ಒಂದು ಸ್ವಲ್ಪ ಖಾಲಿ ಬರ್ತಲ್ರಿ, ಅದಕ್ಕಾಗಿ ತುಂಬಲತ್ತಿದ್ದೆ.
ಬಿಸಿಲಂತೂ ಭಾಳ ಅದ ರೀ ಇವತ್ತು ನಮ್ಮ ಬಲ್ಯಾಕಂತೂ. ಹೊಲಕ್ಕಂತೂ ನಾ ಈಗ ಬಂದೇವ್ರಿ, ಯಾಕಂದ್ರೆ ಇವತ್ತೊಂದು ಸ್ವಲ್ಪ ಲೇಟೇ ಆಗಿತ್ತು. ಅವರು ಮುಂಜಾನೆ ಹೊಲಕ್ಕೆ ಬಂದಿರಲ್ರಿ, ಹಾಗಾಗಿ ಅವ್ರಿಗೆ ಬೀಜಾರ ಬರ್ಲಿಕ್ಕೆ ಲೇಟೇ ಆಗಿತ್ತು ರೀ. ಇವತ್ತು ಅಮಾಸೆ ಬೇರೆ ಅಲ್ರಿ, ಎಲ್ಲ ದೇವ್ರ ದಿಂಡ್ರ ಎಲ್ಲ ಇದು ಶೇಂಗಾದೆಲ್ಲ ಹೊಡ್ಕೊಂಬಂದು ಅಡುಗೆ ಮಾಡ್ಕೊಂಬರತ್ತಕ್ಕ ಎಲ್ಲ ಲೇಟೇ ಆಯ್ತು ರೀ ಇವತ್ತು. ಇನ್ನು ಈಗ ಬಂದೇವ್ರಿ, ಒಂದು ಸ್ವಲ್ಪ ಎತ್ಕೊ ಮೈ ತೊಳಿತಾರಂತ್ರಿ, ಅದಕ್ಕಾಗಿ ಸಾಮಾನು ತರ್ಲಕ್ಕೆ ಹೋಗ್ಯಾರ. ಸ್ವಲ್ಪ ನಾನು ಬ್ಯಾರಲ್ ತುಂಬ್ಲಿಕ್ಕೆ ಇಟ್ಟೀನಿ ರೀ, ಇಲ್ಲೇ ತೊಳಿತಾರಂತ. ಇವತ್ತೇನು ಕೆಲಸ ಏನು ಏನಿಲ್ಲ ರೀ, ಸುಮ್ಮ ಬಂದಿದ್ದೆ ಹೊಲಕ್ಕೆ, ಯಾಕಂದ್ರೆ ಎತ್ಗಳು ಒಂದು ಸ್ವಲ್ಪ ಮೈ ತೊಳಿತಾರತ್ತೆ, ನಾನು ಒಂದು ಸ್ವಲ್ಪ ಏನರ ಮಾಡ್ಬೇಕಂತೇಳಿ ಬಂದಿದ್ರಿ. ನಾ ಏನು ಹೋಗಿಲ್ಲ ರೀ, ನಾನು ಇನ್ನು ಆ ಕಡೆ ಹೊಲ್ದ ಕಡೆ ಅಂತೂ ಇಲ್ಲೇ ಮೆಟ್ಗಿ ಬಲಿಕ್ಕೆ ಇದ್ದೇನೆ. ನಿಂದ್ರ ಟೈಮಾ 1.
ಇವತ್ತಂತೂ ಎತ್ತುಗಳಿಗೆ ಮೈ ತೊಳೆಯಕತ್ತಾರ ರೀ, ಯಾಕಂದ್ರೆ ನಿನ್ನೆನೆ ತೊಳಿಬೇಕಂದಿದ್ರು, ಆದ್ರೆ ನಿನ್ನೆ ತೊಳೆದ ಇದನ್ನು ನಾಳೆ ತೊಳೆದ್ರಾಯ್ತು ಅಂಥೇಳಿ ಬಿಟ್ಟಿದ್ರು. ಹಾಗಾಗಿ ಇವತ್ತು ನೈಗೆ ಬಂದು ಕೇಸಿಂದ ಎತ್ತುಗಳಿಗೆ ಮೈ ತೊಳೆಯತ್ತಾರ ರೀ. ಇವತ್ತು ಅಮಾಸಿ ಬೇರೆ ಐತಲ್ರಿ, ಹಾಗಾಗಿ ಎರಡು ಎತ್ತಿಗೆ ಮೈ ತೊಳೆಯತ್ತಾರ. ಇನ್ನೂ ಒಂದೇ ಎತ್ತಿಗೆ ತೊಳೆದಾರ, ಒಂದು ಎತ್ತಿಗೆ ಇನ್ನೂ ತೊಳೆದಿಲ್ಲ. ಎತ್ತಂತೂ ಇದು ಒಂದು ಸ್ವಲ್ಪ ತೊಳೆಗುಡಲ್ರಿ, ಒಟ್ಟು ಮೈ ಮೇಲೆ ಕೈನೇ ಆಡಿಸ್ಬಿಡಲ್ಲ, ಒಟ್ಟು ನೀರು ಹಾಕ್ಬಿಡಲ್ರಿ. ಹಂಗಾಗಿ ಅಟ್ಟ ಸುತ್ತಾಡ್ಲಾಕತ್ತದ ಅದು. ಒಂದು ಸ್ವಲ್ಪ ಅಲ್ಲೇ ಆ ಕಡೆ ನೀರು ಚಾಲು ಇತ್ತಲ್ರಿ, ಗೋಧಿಗೆ ನೀರು ಚಾಲು ಮಾಡ್ಯಾರಿ. ಅಲ್ಲೇ ಒಂದು ಪಿಂಕ್ಲರ್ ಪೈಪ್ ಕುಂದರ್ಸ್ಬಿಟ್ರು. ಇಲ್ಲೇ ಮೇವಿನ ಹೊಲದಾಗೆ ಅದೇ ಪೈಪಲ್ಲೇ ನೀರು ಹಾಕಿಸಿಂದು ತೊಳೆಯತ್ತಾರ ರೀ. ಅದು ನೋಡ್ರಿ ಹ್ಯಾಂಗೆ ಓಡಾಡ್ತದೆ, ಒಟ್ಟು ಮೈನೇ ತೊಳಗೊಡಲ್ಲಂಗಿಲ್ಲ ರೀ ಅದು, ಸುಮ್ಮನೆ ನಿಂದಿರ್ತದೆ. ಇದಂತೂ ಒಟ್ಟು ಕೈ ಆಡ್ಸಿ ಹಿಂಗೆ ತಿಕ್ಕಿ ಮೈ ತೊಳಿಗುಡಲ್ರಿ. ಅದಕ್ಕಾಗಿ ಅಟ್ಟೆ ಸುಮ್ಮ ಸಿಂಪಲ್ಲಾಗಿ ಅಷ್ಟೇ, ಯಾಕಂದ್ರೆ ತೊಳಿನೇ ಗುಡಲ್ರಿ ಅದು ಭಾಳಷ್ಟು ಚಂದಾಗಿ, ಅದಕ್ಕಾಗಿ ಅದೇ ಪೈಪಿಲೇನೆ ತೊಳೆದು ಬಿಡ್ಲಾಕತ್ತಾರ.
ಇನ್ನು ಊಟ ಅಂತೂ ಮಾಡಿಲ್ಲ ರೀ, ಊಟ ಮಾಡಬೇಕು. ಯಾಕಂದ್ರೆ ಒಂದು ಸ್ವಲ್ಪ ಮೈ ತೊಳೆದೇ ಊಟ ಮಾಡ್ಬೇಕು ಎತ್ತುಗಳಿಗೆ ಅಂತ ಹೇಳ್ಕೇಸಿಂದ ಮೊದಲ ಮೈ ತೊಳಿಗತ್ತೀರಿ. ಈಗ ಒಂದು ಎತ್ತಂತೂ ಇನ್ನೊಂದು ಎತ್ತು ಅದ ರೀ.
ಒಂದು ಸಾಲಾಗ್ರಿ.
ಅವೆರಡು ಎತ್ತು ತೊಳೆದಾಗನ ಒಂದು ಸ್ವಲ್ಪ ಕಟ್ಟಿ ಬರ್ತಾರೆ ಬಾಂದಾರಿಗೆ ಹೋಗಿ ಕಟ್ಟಿ ಬಂದಮೇಲೆ ಇನ್ನು ನಾವು ಊಟ ಮಾಡ್ಬೇಕು ರೀ ಈಗ. ಎತ್ತುಗಳಿಗೆ ಮೇವು ಕಟ್ಕೊಂಬಂದಾರಿ. ಆ ಗೋಧಿ ಹೊಲ್ದಂದ ಮೇವೆಲ್ಲ ತೆಗ್ಲಿಕತ್ತಾರೆ, ಯಾಕಂದ್ರೆ ಗೋಧಿ ಎತ್ತರ ಆಗ್ಯದಲ್ರಿ, ಅದಕ್ಕೆ. ಸರಿ, ಎತ್ತುಗಳಿಗಂತೂ ಇನ್ನು ಎತ್ತುಗಳಂತೂ ತಂದು ಕಟ್ಟಿಲ್ಲ ರೀ, ಇನ್ನು ಕಟ್ತಾರೆ ತಂದು. ಹೊತ್ತಂತೂ ಹೋಗ್ಬಿಟ್ಟದ್ರಿ, ಪೂರಾ ಕತ್ಲಾಗ್ಬಿಟ್ಟದ. ಟೈಮ ಮತ್ತು ಈಗ 6:30 ಆಗ್ಯದ ರೀ. ಮರದ ಮೇಲೆ ಇಟ್ಬಿಟ್ಟಿದ್ರಿ, ಯಾಕಂದ್ರೆ ನಾಯಿಗಳಂತೂ ಒಟ್ಟ ತಳಗಿಟ್ರೆ ಬುತ್ತಿ ಅಂತೂ ನಿಂದ್ರೆ ಬಿಡಂಗಿಲ್ಲ ರೀ.
ಕುಡಿ ಚಂದಾಗಿ, ಈ ಕಡೆ ಈ ಕಡೆ ನೋಡ್ಬೇಡ ಬಾ. ಹಾ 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 ಹಾ.
ಎತ್ತುಗಳಿಗಂತೂ ನೀರು ಕುಡಿಸಿ ಮೇವು ಹಾಕಿ ಕಟ್ಟ್ಯಾರ್ರಿ. ಈಗ ಮನೆಗೆ ನಡೆದ ಒಂದು ದಿವಸ ಕುರಿಗಳಿಗೆ ಮೇವು ತೊಗೊಂಡಿರ್ರಿ, ಹೊಲತ್ತೀವಿ ಮನೆಗೆ.